ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ನಿನ್ನೆ ಮೊನ್ನೆ ಎಲ್ಲ ಪೂಜೆ ಲಾಗ್ನ ನೋಡಿದ್ದೀರಾ. ಇವತ್ತು ಮಡ್ಲು ಶಾಸ್ತ್ರ ಅಂದರೆ ಮಡ್ಲು ತುಂಬೋ ಶಾಸ್ತ್ರದ ವೀಡಿಯೋ ಇದು. ಅಮ್ಮ ಮನೆಯ ಮಡ್ಲು ಫಸ್ಟು ತುಂಬಬೇಕು ಅಂತ ಹೇಳಿ ಅಮ್ಮ ಅಕ್ಕ ಎಲ್ಲ ತುಂಬ್ತಾ ಇದ್ದಾರೆ. ಮೊದಲಿಗೆ ಅಮ್ಮ ಸೀರೆ, ರಾಘುಗೆ ಬಟ್ಟೆ ನೋಡಿ ಇಲ್ಲೇ ಇದೆ ಬಟ್ಟೆ ಎಲ್ಲ. ಇದು ಅಮ್ಮನ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರೆ ಈ ರೀತಿ ಗಿಫ್ಟು ಕೊಡ್ತಾರೆ. ಆ್ಯಕ್ಚುಲಿ ನಮ್ಮ ಬಾಬಾ ಬ್ಯುಸಿ ಇದ್ದರು, ವರ್ಕ್ ಹೋಗಿದ್ರು, ಅದಕ್ಕೆ ಅಕ್ಕನೇ ಆ ಶಾಸ್ತ್ರ ಎಲ್ಲ ಮಾಡಿದ್ರು. ಸೊ ಇದೆಲ್ಲ ಆದಮೇಲೆ ಗಿಫ್ಟೂ ಸಹ ಕೊಟ್ಟರು ಅಮ್ಮ, ಬೆಳ್ಳಿ ಗಿಫ್ಟು. ಇದು ಅಕ್ಕನ ಮನೆಯ ಮಡ್ಲು ಅಂತಲೇ ಹೇಳ್ಬೋದು. ಸೊ ಅಕ್ಕ ಸ್ಟಿಕ್ಕರು, ಕ್ಲಿಪ್ಪು, ಬಳೆ ಪ್ರತಿಯೊಂದೂ ಸಹ, ಸೀರೆ, ಬೆಳ್ಳಿ ಸಾಮಾನು ಪ್ರತಿಯೊಂದೂ ಸಹ ಕೊಟ್ಟರು ಅಂತಲೇ ಹೇಳ್ಬೋದು ಅಕ್ಕ. ಇದು ಅಕ್ಕಂದು. ಸೊ ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ಅಂತ. ಎಲ್ಲರೂ ಸಹ ಏನಂತಾರೆ, ಹಬ್ಬ ಅಂದರೆ ಪೂಜೆ ಅಂತ ಹೇಳಿದ್ರೆ ಒಂದು ಹಬ್ಬದ ವಾತಾವರಣ ಇರುತ್ತೆ. ಅದ್ರ ಜೊತೆಗೆ ಈ ರೀತಿ ಗಿಫ್ಟ್ಗಳು ಕೊಟ್ಟಾಗ ಏನೋ ಒಂಥರ ಖುಷಿ ಅಲ್ವಾ. ಸೊ ಅದು ಯಾವ ರೀತಿ ಕಲರ್ ಆಗಿರುತ್ತೋ ಅಥವಾ ಏನಾಗಿರುತ್ತೋ ಅದು ಸೆಕೆಂಡ್ರಿ. ನಮ್ಮ ಹತ್ರ 1000 ಸೀರೆಗಳಿರ್ಬೋದು ಅಥವಾ 1000 ಬಟ್ಟೆಗಳಿರ್ಬೋದು. ಕೆಲವರು ಕೊಟ್ಟಾಗ ನಮಗೆ ಅದರಲ್ಲಿ ಆಗುವಂತಹ ಒಂದು ಖುಷಿನೇ ಬೇರೆ ಆಗಿರುತ್ತೆ. ಸೊ ನೋಡಿ, ಇದು ಅಕ್ಕ ತುಂಬ್ತಿರೋದು. ಇದು ಆವಾಗಲೇ ಫಸ್ಟ್ ತುಂಬಿದ್ದು ಅಮ್ಮನ ಮನೆಯದು, ಇದು ಅಕ್ಕನ ಮನೆಯದು. ನೋಡಿ, ಫ್ರೂಟ್ಸು ಪ್ರತಿಯೊಂದು, ಬಾಳೆಹಣ್ಣು, ಎಲೆ ಅಡಿಕೆ, ಅದ್ರ ಜೊತೆಗೆ ಬೆಳ್ಳಿಯ item. So 10th year wedding anniversary ಅಂತ ಬೆಳ್ಳಿ ಐಟಮ್ ಕೊಟ್ಟಿದ್ದು. ಸೊ ಪ್ರತಿ ಸತಿ ಸತ್ಯನಾರಾಯಣ ಪೂಜೆ ಮಾಡಿದಾಗೆಲ್ಲ ಏನು ಕೊಡೋಲ್ಲ, ಪ್ರತಿ ಸತಿ ಸತ್ಯನಾರಾಯಣ ಪೂಜೆ ಮಾಡಿದಾಗ ಮಡ್ಲು ತುಂಬ ಶಾಸ್ತ್ರ ಇರುತ್ತೆ. ಇದು 10th year anniversary celebrate ಮಾಡ್ಕೊಂಡ್ವಿ ಅಂತ ಹೇಳಿ ಬೆಳ್ಳಿ ಐಟಮ್ ಕೊಟ್ಟಿದ್ದು. ಸೊ ನೋಡಿ, ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಇದು ಹಾಗೆ ರಾ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಫುಲ್ಲು ಗಜ್ಜಿ ಬಿಜಿ ಗಜ್ಜಿ ಬಿಜಿ ಆಗಿದ್ರಿಂದ ರಾ ವಿಡಿಯೋ ಎಲ್ಲ ಬೇಡ ಅಂತ ಹೇಳಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಅಕ್ಕ ಅದ್ರ ಜೊತೆಗೆ ಉಲ್ಲಾಸು ಚಿಕ್ಕಗೂ ಬಟ್ಟೆ ತಂದಿದ್ದಾರೆ, ಒಂದೇ ಥರ ಬಟ್ಟೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯೂಟಾಗಿದೆ ಆ ಬಟ್ಟೆ, ಇಬ್ಬರು ಒಂದೇ ಥರ ಬಟ್ಟೆ. ಸೊ ಅವ್ನು ಚೀಕು ಎಲ್ಲಿ ಎಲ್ಲಿ ಅಂತ ಹುಡುಕ್ತಾ ಇದ್ವಿ, ಚೀಕು ಒಳಗಡೆ ಎಲ್ಲೋ ಇದ್ದ. ಸೊ ನೋಡಿ, ಉಲ್ಲಾಸ್ಗೆ ಮತ್ತು ಚೀಕುಗೆ ಒಂದೇ ಥರ ಬಟ್ಟೆ ಅಂತಲೇ ಹೇಳ್ಬೋದು. ಸ್ಟೈಲ್ ಯೂನಿಯನಲ್ಲಿ ತಂದಿರೋಂತಹ ಬಟ್ಟೆ, ಕ್ಯೂಟಾಗಿದೆ, ಆರಾಮಾಗಿ ವೇರ್ ಮಾಡ್ಬೋದು ಇಬ್ಬರು. ಸೊ ಒಂದೇ ಕಲರ್ ಕಾಂಬಿನೇಷನಲ್ಲಿ ತಂದಿದ್ದಾರೆ. ನೋಡಿ, ನೋಡ್ತಾ ಇದ್ದೀರಾ. ಇವರು ನಮ್ಮ ಸ್ವಂತ ಅಕ್ಕ. ಆಮೇಲೆ ಯಾರು ನಿಮ್ಮ ಅಕ್ಕ ಅಂತ ಮತ್ತೆ ಕಮೆಂಟ್ ಹಾಕ್ಬಿಡಿ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ನೋಡಿ, ಈ ಥರ ಚೀಕುಗೂ ಕೊಡ್ತಾಯಿದ್ದಾರೆ. ಅವನ ನಮ್ಮ ಚೀಕು ನಾವು ಕೇಳೋದ್ರಲ್ಲಿ ಬ್ಯುಸಿ, ನಾವು ಏನು ಮಾತಾಡಿದ್ರೂ ಅವನು ಕಿವಿಗೆ ಹಾಕೋತಿಲ್ಲ, ಅಷ್ಟು ಬ್ಯುಸಿ ಮ್ಯಾನ್ ಅಂತ ಹೇಳಿದ್ರೆ ನಮ್ಮ ಚೀಕು ಅಂತಲೇ ಹೇಳ್ಬೋದು. <laughs> ನಮ್ಮ ಉಲ್ಲಾಸು ಏನೋ ಹೇಳ್ತಿದ್ದಾನೆ ಅವ್ರ ಅಣ್ಣಂಗೆ, ಕಸಿನ್ಗೆ. ಸೊ ಇದೆಲ್ಲ ಆದಮೇಲೆ ನಮ್ಮ ದೊಡ್ಡ ನಾದಿನಿ ಮಡಲು ತುಂಬುವಂತಹ ಶಾಸ್ತ್ರ ಇದು. ಸೊ ದೊಡ್ಡ ನಾದಿನಿನೂ ಸಹ ಅರ್ಶಿನ ಕುಂಕುಮ ಇಟ್ಟು ಅವ್ರು ತಂದಂತಹ ಸೀರೆ ಬಟ್ಟೆ ಎಲ್ಲ ಕೊಟ್ಟು, ಆನಂತರ ಅವರೂ ಸಹ ಬೆಳ್ಳಿ ಗಿಫ್ಟ್ ತಂದಿದ್ದರು. ಅವರು ಸಹ ಸಿಲ್ವರ್ ಐಟಮ್ನ ಕೊಟ್ಟರು. ನೋಡಿ ಅಲ್ಲಿ ಮೇಲಿದೆ ಗಿಫ್ಟು. ಸೊ ಸಿಲ್ವರ್ ಐಟಮ್ನ ಅವರೂ ಸಹ ಕೊಟ್ಟರು. 10th year anniversary ಅಲ್ವಾ, ಸೊ ಸ್ಪೆಷಲ್ ಆಗಿರುತ್ತೆ ಅಂತ ಹೇಳಿ ಕೊಟ್ಟಿದ್ದದು. ಆ್ಯಕ್ಚುಲಿ ಊಟಕ್ಕೆ ಹೊರಡುವಂಥ ಸಮಯ ಇದು, ಊಟ ಮಾಡಬೇಕಿತ್ತು, ಟೈಮ್ ಆಗೋಗಿತ್ತು ಊಟಕ್ಕೆ, ಬಹಳ ಬಹಳ ಅಂದ್ರೇ ಟೈಮ್ ಆಗಿತ್ತು. ಸೊ ಅದರಲ್ಲೂ ಸಹ ಮಡ್ಲು ತುಂಬೋಕ್ಕಿಂತ ಮುಂಚೆ ಊಟಕ್ಕೆ ಹೋಗಬಾರ್ದು ಅಂತ ಹೇಳಿ ಮೊದಲಿಗೆ ಮಡ್ಲು ತುಂಬುವಂತಹ ಶಾಸ್ತ್ರನ ಮುಗಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಯಾರೆಲ್ಲ ಕೊಡಬೇಕು ಅಂತ ಅನ್ನಿಸ್ತೋ ಅಥವಾ ಯಾರೆಲ್ರಿಗೂ ಕೊಡಬೇಕು, ಇವ್ರಿಗೆ ಗಿಫ್ಟ್ ಕೊಡಬೇಕು ಅಂತ ಅನ್ನಿಸ್ತೋ ಅವರು ದುಡ್ಡುಗಳನ್ನ ಹಾಕಿದ್ದಾರೆ. ಸೀರೆ ಕೊಡಬೇಕು ಅನ್ನಿಸಿದವರು ಸೀರೆ ಬಟ್ಟೆನ ಮಡ್ಲು ತುಂಬಿದ್ದಾರೆ. ಸೊ ಹೀಗೆ ಮನೆಗೆ ಗಿಫ್ಟ್ ಕೊಡಬೇಕು ಅಂತಂದವರು ಮನೆಗೂ ಸಹ ಗಿಫ್ಟ್ ಕೊಟ್ಟಿದ್ದಾರೆ. ಅವ್ರವ್ರ ಇಷ್ಟ ಅದು ಅಲ್ವಾ. ಸೊ ಇದೇ ಕೊಡಬೇಕು ಅದೇ ಕೊಡಬೇಕು ಅಂತ ಪಾಲಿಸಿ ಇಲ್ಲ. ಕೆಲವ್ರಿಗೆ ಸಮಯ ಇರಲ್ಲ ಹೋಗಿ ಬಟ್ಟೆಗಳನ್ನ ತರೋದು, ಅಥವಾ ಕೆಲವ್ರ ಮೈಂಡ್ ಸೆಟ್ಟಲ್ಲಿರುತ್ತೆ ನಾವು ಬಟ್ಟೆ ತಂದರೆ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಅದ್ರ ಬದಲು ದುಡ್ಡೇ ಕೊಡೋಣ, ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂತಲೂ ಸಹ ಕೆಲವ್ರು ಅಂದ್ಕೊಂಡಿರ್ತಾರೆ. ಸೊ ಆದರೆ ಇವ್ರ ಸ್ವಲ್ಪ ತುಂಬಾ ಕ್ಲೋಸ್ ಇರೋರು ಅಕ್ಕ, ಅಮ್ಮ, ನಾದಿನಿದಿರು, ಚಿಕ್ಕಮ್ಮ ಎಲ್ಲ ಏನಪ್ಪ ಅಂತ ಹೇಳಿದ್ರೆ ಕೊಡಲೇಬೇಕಲ್ವ, ಮಡ್ಲು ಶಾಸ್ತ್ರ ತುಂಬಲೇಬೇಕು ಅನ್ನೋ ಕಾರಣಕ್ಕೆ ಸೀರೆನ ಜೊತೆಗೆ ರಾಘುಗೆ ಬಟ್ಟೆ ಜೊತೆಗೆ ಅದ್ರ ಜೊತೆಗೆ ಗಿಫ್ಟನ್ನು ಸಹ ಕೊಟ್ಟಿದ್ದಾರೆ. ಹಾಗಂತ ಯಾರ ಗಿಫ್ಟು ಜಾಸ್ತಿ ಯಾರ ಗಿಫ್ಟು ಕಮ್ಮಿ ಅಂತಲ್ಲ, ಪ್ರತಿಯೊಬ್ಬರು ಬಂದವ್ರಿಗೂ ಎಲ್ಲನೂ ಸಹ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನಗೆ ತುಂಬ ಜನ ಅಂದರೆ ತುಂಬ ಜನ ಬಂದರು. ಅದರಲ್ಲಿ ಕರೆದವರಲ್ಲಿ ಆಲ್ಮೋಸ್ಟು ನಾನು ಕರೆದವರಲ್ಲಿ 90% ಜನ ಬಂದಿದ್ದಾರೆ. ಇನ್ನು 10% ಜನಕ್ಕೆ ಅವ್ರದ್ದೇ ಆದಂತಹ ಕೆಲಸ ಕಾರ್ಯಗಳು ಅಥವಾ ಏನೋ ಪರ್ಸ್ನಲ್ ಪ್ರಾಬ್ಲಮ್ಸು ಅಥವಾ ಲೇಡೀಸ್ ಪ್ರಾಬ್ಲಮ್ ಅಥವಾ ಏನೋ ಒಂದು ಬ್ಯುಸಿ ಇರ್ತಾರಲ್ವ. ಸೊ ಎಲ್ಲರನ್ನೂ ನಾವು ದೂರಕ್ಕೆ ಆಗಲ್ಲ. ಸೊ ಇದು ನಮ್ಮ ದೊಡ್ಡ ನಾದಿನಿ ಹಾಗೆ ನಮ್ಮ ದೊಡ್ಡ ಬಾಬಾಜಿ ಮಡ್ಲು ತುಂಬಿದಂತಹ ಶಾಸ್ತ್ರ. ಸೊ ಎಲ್ಲನೂ ಚೆನ್ನಾಗಿತ್ತಲ್ವ, ಕ್ಯೂಟಾಗಿ ಮೆಮೊರೀಸ್ ಇವೆಲ್ಲ. ಸೊ ಆ್ಯಕ್ಚುಲಿ ವೀಡಿಯೋ ಇರೋದ್ರಿಂದ, ಅಂದರೆ YT vlog ಇರೋದ್ರಿಂದ ನಮಗೆ ಫುಲ್ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ನಾವು ಯಾವಾಗಾದರೂ ನೋಡಬೇಕು ಅಂತ ಅನ್ನಿಸ್ದಾಗ ಆ ಒಂದು ವೀಡಿಯೋನ ನಾವು ನೋಡ್ಬೋದು ಅಲ್ವಾ, ಏನಂತೀರ? ನೆನ್ಪು ಬಂದಾಗ ನಾವು ಆ ಒಂದು ವೀಡಿಯೋನ ನೋಡ್ಬೋದು. ಸೊ ಈಗ ನಾನು ಆಗಲೇ ಹೇಳಿದೆ ದುಡ್ಡು ಕೊಡೋರು ದುಡ್ಡು ಕೊಡ್ತಾರೆ ಅಂತ. ಸೊ ನೋಡಿ ಇವರು ಸಹ, ಇವರು ನಮ್ಮ ರಾಘು ರಿಲೇಷನು, ಅವರೂ ಸಹ ಪಾಪ ದುಡ್ಡು ಕೊಟ್ಟರು. ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿ. ಇವರು ನಮ್ಮ ಮನೆ ಓನರು, ಅವರೂ ಸಹ ಸೀರೆ ತಂದಿದ್ದರು. ನಮಗಿಷ್ಟ ಆಗುತ್ತೋ ಬಿಡುತ್ತೋ ಅವೆಲ್ಲ ಯೋಚನೆ ಮಾಡಬಾರ್ದು. ನಮಗೆ ಅನಿಸಿದ್ದು ನಾವು ಮಾಡಿರೋದನ್ನು ನಾವು ಮಾಡಿಬಿಡ್ಬೇಕು. ಸೊ ಅದೇ ರೀತಿ ಪ್ರತಿಯೊಬ್ಬರು ಸೀರೆನೂ ತುಂಬ ಚೆನ್ನಾಗಿದೆ. ಅನ್ಬಾಕ್ಸಿಂಗ್ ವೀಡಿಯೋನೂ ಇದೆ, ಗಿಫ್ಟ್ ಅನ್ಬಾಕ್ಸಿಂಗ್ ವೀಡಿಯೋನ ಅಪ್ಕಮಿಂಗ್ ಡೇಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ನೋಡಿ ಆಯಿತಾ. ಸೊ ಸದ್ಯಕ್ಕೆ ನಿನ್ನೆ ಮೊನ್ನೆ ಎಲ್ಲ ವೀಡಿಯೋ ಅಪ್ಲೋಡ್ ಆಗಿದೆ. ಪ್ರತಿಯೊಬ್ಬರೂ ಸಹ ಆ ಒಂದು ವೀಡಿಯೋನೂ ಸಹ ಹೋಗಿ ವಾಚ್ ಮಾಡಿ. ಇವತ್ತು ಈ ವಿಡಿಯೋನೂ ಸಹ ಕಂಪ್ಲೀಟಾಗಿ ನೋಡಿ, ಯಾರೂ ಅರ್ಧ ಬರ್ಧ ವೀಡಿಯೋನ ನೋಡೋಕೆ ಹೋಗ್ಬಿಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರೇ ಆಗಿದ್ರೂ ಸಹ ಒಂದು ನಮ್ಮ ಒಂದು ಮಾಡಿರುವಂತಹ ವೀಡಿಯೋ ಎಫರ್ಟ್ಗೆ ನಿಮ್ಮ ಒಂದು ಕಮೆಂಟೇ ನಮಗೆ ಅದಕ್ಕೆ ಉತ್ತರ ಅಥವಾ ಪ್ರತಿಫಲ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಆದಮೇಲೆ ಕೆಲವರು ಸಹ ಶಾಸ್ತ್ರಗಳನ್ನ ಮಾಡ್ತಾಯಿದ್ರು. ಪ್ರತಿಯೊಬ್ಬರೂ ಸಹ ಅವ್ರದ್ದೇ ಆದಂತಹ ಟೈಮ್ ಇರುತ್ತೆ. ಆ ಟೈಮಲ್ಲಿ ನಮಗೋಸ್ಕರ ಬಿಡುವು ಮಾಡಿಕೊಂಡು ಇಲ್ಲಿ ಬಂದು ನಮಗೋಸ್ಕರ ಕೊಟ್ಟಿದ್ದಾರೆ. ಅದೇ ಒಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಸೊ ಅಕ್ಕ ಎಲ್ಲ ತುಂಬ ಭಾರ ಆಗ್ತಿತ್ತು ಅಂತ ಹೇಳಿ ಅಕ್ಕ ಪ್ರತಿಯೊಂದನ್ನು ಸಹ ಡಿವೈಡ್ ಮಾಡಿ ಇಡ್ತಾಯಿದ್ರು. ನಮ್ಮನೆಯವರು ಅಮ್ಮ ಕೊಡ್ಸಿರೋ ಬಟ್ಟೆ ಮೇಲೆ ಕಣ್ಣು, ಎತ್ತಿಡು ನಾನು ಹಾಕೋಬೇಕು, ಎತ್ತಿಡು ನಾನು ಹಾಕೋಬೇಕು ಅಂತ. ಸೊ ಇವರು ರಾಘು ಅವರ ಮಾವನ ಮಗ ಹಾಗೆ ವೈಫು. ಸೊ ನನಗೆ ತಂಗಿ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಇವ್ರೂ ಸಹ ಮಡಲು ತುಂಬಿದ್ರು. ತುಂಬ ಚೆನ್ನಾಗಿದೆ ಸೀರೆ, ಯಾರೇ ಕೊಟ್ಟರು ಸಹ ಪ್ರೀತಿಯಿಂದ ಕೊಟ್ಟರು ಸಹ ಅದು ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರದ್ದು ಸೀರೆ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದನ್ನ ಏನಂತಾರೆ ಖುಷಿಪಟ್ಟು ಇಸ್ಕೋಬೇಕು. ನಾನು ಅವ್ರಿಗೆ ಅದೇ ಹೇಳಿದ್ದೆ, ಸ್ವಲ್ಪ ಊಟ ಮಾಡೋಕ್ಕೆ ಹೋಗ್ತೀನಿ, ಬಂದವ್ರಿಗೆಲ್ಲ ಕುಂಕುಮ ಕೊಡ್ತೀಯಾ ಸೋನಿ ಅಂದೆ. ಪಾಪ ಆ ಹುಡುಗಿನ ಹ್ಞೂ ಅಕ್ಕ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅಷ್ಟೇ ಸಾಕು, ಖುಷಿ ಅಲ್ವಾ. ಸೊ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂದ್ಕೊಳ್ಳೋದಕ್ಕೆ ಅದಕ್ಕಿಂತ ಹೆಚ್ಚು ಇನ್ನೇನು ಬೇಕಲ್ವಾ. ಸೊ ಇಬ್ಬರು ಇವರು ಅಣ್ಣ ತಮ್ಮ ಇಬ್ಬರು ಒಂದೇ ಥರ ಇದ್ದಾರೆ. ಎಷ್ಟೋ ಜನ ಕೇಳಿದ್ದಾರೆ ರಾಘು ಇವರು ಸ್ವಂತ ಅಣ್ಣ ತಮ್ಮನ ಅಂತ. ಸೊ ಅದೇ ರೀತಿ ಎಷ್ಟೋ ಜನಕ್ಕೆ ಆಗಿದೆ ಅಂತಲೇ ಹೇಳ್ಬೋದು. ಇಬ್ಬರು ಸೇಮ್ ಟು ಸೇಮ್ ಅಂತಲೇ ಹೇಳ್ಬೋದು. ಇಬ್ಬರು ವೈಟ್ ಶರ್ಟ್ ಹಾಕ್ಕೊಂಡಿದ್ರು, ಇಬ್ಬರು ಒಂದೇ ಥರ ಕಾಣ್ತಾಯಿದ್ರು. ಅಣ್ಣ ತಮ್ಮನ ಇವರು, ಸ್ವಂತ ಅಣ್ಣ ತಮ್ಮನ ಅಂತ ಕೇಳಿದವರು ಸಹ ಇದ್ದಾರೆ ಅಂತ ಹೇಳ್ಬೋದು. ನಾನು ಆಗಲೇ ಹೇಳಿದೆ ಗಿಫ್ಟ್ ಕೊಡೋರು ಸಹ ಗಿಫ್ಟ್ ಕೊಡ್ತಾಯಿದ್ರು ಅಂತ. ಸೊ ನೋಡಿ ಪ್ರತಿಯೊಬ್ಬರು ಇವರು ನಮ್ಮ ದೊಡ್ಡಮ್ಮ ಅಂತಲೇ ಹೇಳ್ಬೋದು. ಅಪ್ಪ ಇದ್ದಾರಲ್ಲ, ಅಪ್ಪ ಅವರ ಅಣ್ಣನ ವೈಫು, ಅಪ್ಪನ ಸೈಡ್ ಇವರೆಲ್ಲ ಒಂಥರ ಸ್ವೀಟೆಸ್ಟ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನನಗೆ ಸ್ವೀಟೆಸ್ಟ್ ಫ್ಯಾಮಿಲಿ, ಇಷ್ಟವಾದಂತಹ ಫ್ಯಾಮಿಲಿ. ಸೊ ದೊಡ್ಡಪ್ಪ ಒಬ್ಬರು ಮಿಸ್ ಆದರು, ಆದರೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ಪಾಪ ಅವ್ರಿಗೂ ಬರೋಕ್ಕಾಗಲ್ಲ. ನಾವೇ ಒಂದಿನ ಪ್ಲ್ಯಾನ್ ಮಾಡಿ ಹೋಗುವ ಅಂತಹ ಸಮಯ ನೋಡೋಣ, ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ. ಖಂಡಿತವಾಗ್ಲೂ ಹೋದರೆ ಆ ಒಂದು ಲಾಗ್ನೂ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ. ಏನಪ್ಪ ಅಂತ ಹೇಳಿದ್ರೆ ಜನ ಜಾಸ್ತಿ ಇದ್ರೂ ಊಟ ಲೇಟ್ ಆದ್ರೂ ಪಾಪ ಯಾರಿಗೂ ಸಹ ಬೇಜಾರಿಲ್ಲದೆ ಅಥವಾ ಮನಸ್ಸಲ್ಲಿ ಬೇಜಾರಿದ್ರು ನನ್ನ ಹತ್ರ ಅಂತೂ ಯಾರೂ ತೋರಿಸ್ಕೊಂಡಿಲ್ಲ. ಪ್ರತಿಯೊಬ್ಬರೂ ಸಹ ಖುಷಿಯಾಗೇ ಇದ್ದರು, ಖುಷಿಯಾಗೇ ಹೋದರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರು ನಮ್ಮ ದೊಡ್ಡಪ್ಪನ ಮಕ್ಕಳೇ ಇಬ್ಬರೂ ಅಕ್ಕಂದರು. ಸೊ ಲಾಸ್ಟ್ ವೀಡಿಯೋಗಳಲ್ಲಿ ಅಂದರೆ ದಸರಾ ಬೊಂಬೆ ವೀಡಿಯೋ ನೋಡಿರ್ತೀರ ಅಂತ ಅಂದ್ಕೋತೀನಿ. ಸೊ ಅವರೊಂದು ವೀಡಿಯೋ ಇದು, ಅದೆಲ್ಲ ಒಂದು ಗ್ರೂಪ್ ಅಂತಲೇ ಹೇಳ್ಬೋದು. ಸೊ ಈ ಕಡೆ ನಮ್ಮ ಮನೆಯವ್ರಿಗೆ ಊಟದ ಟೈಮ್ ಆಯಿತು ಅಂತ ಅವರು, ಯಾಕಂದರೆ ಲಾಸ್ಟ್ ಪಂಕ್ತಿ ನಾವೇ ಆಗಿದ್ದರಿಂದ ಲಾಸ್ಟಲ್ಲಿ ನಾವೇ ಕೂತ್ಕೋಬೇಕಿತ್ತು. ಸೊ ಅದಕ್ಕೋಸ್ಕರ ಈಗ ನಮ್ಮ ಚಿಕ್ಕ ನಾವು ಅಷ್ಟರಲ್ಲಿ ಊಟ ಮಾಡ್ಕೊಬಂದ್ವಿ. ಸೊ ಇದು ಮತ್ತೆ ಸಂಜೆ ನಮ್ಮ ಚಿಕ್ಕನಾದ್ನಿ ತುಂಬಿದಂತಹ ಒಂದು ಮಡ್ಲ ಶಾಸ್ತ್ರ ಇದು. ಊಟ ಆದ ನಂತರ ಸೊ ನೋಡಿ ಅವರೂ ಸಹ ಸೀರೆ ಬಟ್ಟೆ ಹಾಗೆ ಅವರು ಕ್ಯಾಶ್ ಕೊಟ್ಬಿಟ್ರು. 5000 ಕ್ಯಾಶು ಸಹ ಕೊಟ್ಟಿದ್ದಾರೆ, ಗಿಫ್ಟ್ ಅಂತ 5000 ಕ್ಯಾಶ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸೀರೆ ಬಟ್ಟೆನೂ ಸಹ ತುಂಬಿದರು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಪ್ರತಿಯೊಂದು ಪೂಜೆನೂ ಸಹ ಆಯಿತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಸಹ ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋನ ನೋಡಿ, ಅಥವಾ ಆಲ್ರೆಡಿ ನಾನು ಸಬ್ ಆಗಿದ್ದೀನಿ ಅಂತ ಹೇಳಿದ್ರೆ ದಯವಿಟ್ಟು ಪೂರ್ತಿ ವೀಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ, ಓಕೆನಾ.
ಹಾಗೆ ನಾಳೆ ವ್ಲಾಗಲ್ಲಿ ಸ್ಪೆಷಲಾಗಿ ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಯಾರೆಲ್ಲ ಬಂದರು ಅನ್ನೋದನ್ನು ನಿಮಗೆ ನಾನು ತೋರಿಸ್ತೀನಿ. ಸೊ ನಾಳೆ YT ಸಮಾಗಮ ಅಂದರೆ ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಯಾರೆಲ್ಲ ಬಂದಿದ್ದರು, ಹೇಗೆಲ್ಲ ಆಯಿತು ಅನ್ನೋದನ್ನು ನಾಳೆ ನಾವು ಲಾಗಲ್ಲೂ ಸಹ ತೋರಿಸ್ತೀನಿ. ಹಾಗೆ ನಿನ್ನೆ ಮೊನ್ನೆನೂ ಸಹ ಲಾಗ್ ಇದೆ, ಯಾರು ಮಿಸ್ ಮಾಡಬೇಡಿ, ಓಕೆನಾ? ಪ್ರತಿಯೊಬ್ಬರೂ ಸಹ ನೋಡಿ ಅದನ್ನು. ನಿನ್ನೆ ಮೊನ್ನೆ ವ್ಲಾಗ್ ನೋಡಿದ್ರೇ ನಿಮಗೆ ಇವತ್ತಿನ ವ್ಲಾಗು ನಾಳೆಯ ವ್ಲಾಗು ಅರ್ಥ ಆಗೋದು. ಸೊ ಆದಷ್ಟು ಕಂಪ್ಲೀಟಾಗಿ ವೀಡಿಯೋ ನೋಡೋಕ್ಕೆ ಇಷ್ಟಪಡಿ. ಅದೇ ನಾನು ಹೇಳ್ತಿದ್ದೆ, ಅವ್ರಿಗೆ ಮಾತ್ರ ಕಾಸಾ ನನಗೆ ಕಾಸಿಲ್ವಾ ಅಂತ ಸುಮ್ಮನೆ ರೇಗಿಸ್ತಾ ಇದ್ದೆ. 5,000 ಕೊಟ್ಟಿದ್ದೀವಿ ಇಬ್ಬರು, 2,500 2,500 ತಗೋಬಿಡಿ ಅಂತ ಹೇಳಿ ಅವರು ತಮಾಷೆ ಮಾಡ್ತಿದ್ರು ನಮ್ಮ ಚಿಕ್ಕನಾದ್ನಿ. ಸೊ ಆದಷ್ಟು ಎಲ್ಲರೂ ಸಹ ಹೊರಟರು. ಸಮಯ ಆಯ್ತಲ್ಲ, ಪ್ರತಿಯೊಬ್ಬರೂ ಸಹ ಮನೆಗೆ ಹೊರಟರು ಅಂತಲೇ ಹೇಳ್ಬೋದು. ನೋಡಿ, ಅದೇ ಚರ್ಚೆ ನಡೀತಾ ಇದ್ದಿದ್ದಲ್ಲಿ ನೀನು ಅರ್ಧ ಅವ್ರ ಅರ್ಧ ತೊಗೊಬಿಡಪ್ಪ, ಹೋಗಲಿ ಹೋಗಲಿ, ನೀನು 3,000 ಕಾವಿಂಗೆ 2,000 ಕೊಟ್ಬಿಡು ಅಂತ ಹೇಳ್ತಾಯಿದ್ರು ನಮ್ಮ ನಾದಿನಿ. ಏನೇ ಆದರೂ ತಮಾಷೆ ಅಷ್ಟೇ. ಸೊ ಯಾವುದೂ ಸೀರಿಯಸ್ ಇಲ್ಲ. 5,000 ಕೊಟ್ಟರಲ್ಲ, ಆ ಒಂದು 5,000ಕ್ಕೆ ತಮಾಷೆಯಾಗಿ ಮಾತಾಡ್ತಾ ಇದ್ದಂಥದ್ದು. ಸೊ ಕೊನೆಗೂ ಸಹ ಶಾಸ್ತ್ರ ಮುಗೀತು. ಸೊ ಈಗ ನಮ್ಮ ನಾದಿನಿ ಎಲ್ಲ ಆದಮೇಲೆ ನಮ್ಮ ಚಿಕ್ಕಮ್ಮನೂ ಸಹ ಬಂದರು. ಚಿಕ್ಕಮ್ಮನೂ ಸಹ ಮಡ್ಲು ತುಂಬುವಂಥ ಶಾಸ್ತ್ರಕ್ಕೆ. ಸೊ ನೋಡಿ, ಅವರು ಸಹ ಅರಿಶಿನ ಕುಂಕುಮ ಇಟ್ಟು ಅವರು ಸೀರೆ ತಂದಿದ್ದರು. ಆ ಸೀರೆ ಬಟ್ಟೆನೂ ಸಹ ಅವರು ಕೊಟ್ಟರು ಅಂತಲೇ ಹೇಳ್ಬೋದು. ನಮ್ಮದೇನಪ್ಪ ಅಂತ ಹೇಳಿದ್ರೆ ಲಾಸ್ಟ್ ಊಟ ಅಲ್ಲ, ಬೇಗ ಊಟ ಮಾಡ್ಕೊಬಿಡ್ಬೇಕು ನಾವು. <laughs> ಲಾಸ್ಟ್ ಪಂಕ್ತಿ ಫಸ್ಟೇ ತಣ್ಣಗಾಗೋಗಿತ್ತು ಊಟ, ಅದಕ್ಕೋಸ್ಕರ ಬೇಗ ಊಟ ಮಾಡಬೇಕು, ಬೇಗ ಊಟ ಮಾಡಬೇಕು ಅಂತ ಇದ್ವಿ. ನಮ್ಮನೆಯವ್ರಿಗೆ ಆ್ಯಕ್ಚುಲಿ ಇದು ಊಟ ಮಾಡಿ ಬಂದಾದಮೇಲೆ ಇದು ವೀಡಿಯೋ ಆ್ಯಕ್ಚುಲಿ. ಹೌದೌದು, ಇದು ಊಟ ಆಗಿ ಬಂದ ಮೇಲೆ ಹಿಡಿದಂತಹ ವೀಡಿಯೋ. ಸೊ ನನಗೆ ಶಾಸ್ತ್ರ ಮಾಡಾದಮೇಲೆ ಈಗ ರಾಘುಗೆ ಕೊಡ್ತಾ ಇರುವಂತಹ ಮಡ್ಲು ತುಂಬ್ತಿರುವಂತಹ ಶಾಸ್ತ್ರ. ಒಂಟಿ ತುಂಬಾರ್ದಲ್ವ, ಅದಕ್ಕೆ ಏನೇ ಮಾಡಿದ್ರೂ ಜೋಡಿ. <laughs> ಕಿವಿಗೆ ಹೂವು ಇಡ್ತಿದ್ದೀರಿ ಅಂತಂದರು ನಾನಲ್ಲಿ ರೇಗಿಸ್ತಾ ಇದ್ದೆ, ಹೂವಿನಂಥ ಮಗಳು ಕೊಟ್ಟಾದ್ಮೇಲೆ ಕಿವಿಗೆ ಹೂವು ಯಾಕೆ ಅಲ್ಟಿ ಅಂತ ತಮಾಷೆ ಮಾಡ್ಕೊಂಡು ಕೂತಿದ್ವಿ. ಆ್ಯಕ್ಚುಲಿ ಚೆನ್ನಾಗಿತ್ತು, ಫ್ಯಾಮಿಲಿ ಎಲ್ಲ ಸೇರಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಟಯರ್ಡ್ನೆಸ್ ಆಗಿತ್ತು ಹೊರ್ತು ನನಗೆ ಅವತ್ತು.
ಕೆಲವರು ಕ್ಲೋಸ್ ರಿಲೇಷನ್ಸು ಹಾಗೆ ಫ್ರೆಂಡ್ಸ್ ಗೊತ್ತು ಎಂಥ ಪ್ರಾಬ್ಲಮ್ಮು ಅಂತ. ಸೊ ಆ ಪ್ರಾಬ್ಲಮ್ಮು ಸಹ ಖುಷಿ ಖುಷಿಯಾಗಿ ಹೇಗೋ ಆಯಿತು ಪೂಜೆ. ಹೇಗೋ ಆಯಿತು ಅನ್ನೋದಕ್ಕಿಂತ ನಾವು ಅಂದ್ಕೊಳ್ಳೋದಕ್ಕಿಂತ ಜಾಸ್ತಿನೇ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಸೊ ಈಗ ಇದು ನಮ್ಮ ಬೇಬಿ ಅಕ್ಕ ಅಂತ ಇದ್ದಾರೆ, ಇದು ಅವ್ರ ಮಡ್ಲು. ಸೊ ಅವರು ತುಂಬ ಆಗಿರಲಿಲ್ಲ, ಅದಕ್ಕೆ ಅಕ್ಕ ತಂಗಿ ಇವರಿಬ್ಬರೇ ಕೊಟ್ಟರು. ಇದು ಬೇಬಿ ಅಕ್ಕಂದು ಅಂತ ತಗೊಳಪ್ಪ ಅಂತ ಹೇಳಿ ಅಕ್ಕ ತಂಗಿರಿಬ್ರು ಬೇಬಿ ಅಕ್ಕಂದು ಕೊಟ್ಟರು. ಅಂದರೆ ರಾಘುವರ ದೊಡ್ಡಮ್ಮನ ಮಗಳು, ನಮ್ಮ ಮನೆಯವರ ದೊಡ್ಡಮ್ಮನ ಮಗಳಾಗಬೇಕು. ನೋಡಿ ಇವರೇ ಅವರು. ಏನೇ ಒಂದು ಫಂಕ್ಷನ್ ಆದ್ರೂ ಸಹ ಇವರೇ ಫಸ್ಟ್ ಇರಬೇಕು. ಇವರು ತುಂಬ ಆಗಿರಲಿಲ್ಲ, ಅದಕ್ಕೋಸ್ಕರ ಕೊಟ್ಟರು. ಇವರು ರಾಘು ಅವರ ದೊಡ್ಡಮ್ಮ, ಅವರೂ ಸಹ ಮೂವಿ ಕವರ್ ಕೊಟ್ಟರು ಅಂತಲೇ ಹೇಳ್ಬೋದು. ನನಗೂ ಕೊಟ್ಟರು, ರಾಘುಗೂ ಕೊಟ್ಟರು, ಖುಷಿ ಆಯಿತು. ಇಬ್ರಿಗೂ ಸಹ ಕೊಟ್ಟರು ಅವರು. ನೋಡಿ ನನಗೂ ಕೊಟ್ಟರು, ರಾಘುಗೂ ಕೊಟ್ಟರು. ಇವರು ನಮ್ಮ ಸೈಡು ಅಂದರೆ ಅಕ್ಕನ ಗಂಡ, ನಮ್ಮ ದೊಡ್ಡಮ್ಮ ಇದ್ದಾರಲ್ಲ ಅವರ ಮಗಳ ಗಂಡ, ನಮ್ಮಮ್ಮ ಅವರ ಅಕ್ಕನ ಮಗಳ ಗಂಡ, ಅಂದರೆ ನನಗೆ ಭಾವ ಆಗಿರಬೇಕು. ಭಾವನೂ ಸಹ ಮೂವಿ ಕೊಟ್ಟರು. ಈ ಹುಡುಗಿ ಇದೆಯಲ್ಲ ತುಂಬ ಚೂಟಿ ನಾಟಿ ಅಂತಲೇ ಹೇಳ್ಬೋದು. ಸೊ ಇನ್ನು ಇವಳು ಗೊತ್ತೇ ಇದೆ ಎಲ್ಲರಿಗೂ ಆಲ್ಮೋಸ್ಟ್ ಅನು ಅಂತ, ನನ್ನ ಕಝಿನು, ನಮ್ಮ ಚಿಕ್ಕಮ್ಮನ ಮಗಳು. ಎಲ್ಲರಿಗೂ ಆಲ್ಮೋಸ್ಟ್ ಯಾರೆಲ್ಲ ವೀಡಿಯೋ ನೋಡ್ತೀರಾ ಅವ್ರಿಗೆ ಗೊತ್ತಿದೆ. ಸೊ ನಂದು ವೀಡಿಯೋ ಕ್ಲೀನಾಗಿ ಮಾಡೋ, ಇಷ್ಟೊತ್ತು ಎಲ್ಲರದು ಮಾಡಿದೆ, ನಂದು ಲಾಸ್ಟ್ ಅಂತ ಬಿಟ್ಬಿಡ್ಬೇಡ ಅಂತ ಹೇಳ್ತಾಯಿದ್ಲು. ಅದನ್ನು ನೋಡಿ ನಗ್ತಾಯಿದ್ವಿ ಅಷ್ಟೇ. ಸೊ ಇದು ನಮ್ಮ ಚಿಕ್ಕಮ್ಮ, ಚಿಕ್ಕ ಚಿಕ್ಕಮ್ಮ ಇದ್ದಾರಲ್ಲ ನಮ್ಮ ಹೇಮಿ ಆಂಟಿ, ಅವರ ಒಂದು ಮಡ್ಲು. ಆ ಮೇಲ್ಗಡೆ ಇರೋದು ಅರಿಶಿನ ಪ್ಯಾಕೆಟ್ಟು ಮೊಯ್ ಅನ್ನೋದು. ಸೊ ಸೀರೆ ಬಟ್ಟೆ ನಮ್ಮ ಚಿಕ್ಕಮ್ಮಂದು. ಸೊ ಖುಷಿ ಆಯಿತು ಎಲ್ಲರೂ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಕಲರ್ ಇದು, ಈ ಸೀರೆ ಕಲರು ಸಿಕ್ಕಾಪಟ್ಟೆ ಖುಷಿ ಆಯಿತು, ಅಷ್ಟೊಂದು ಚೆನ್ನಾಗಿದೆ ಕಲರು. ಸೊ ಅವರು ಸಹ ಮಡ್ಲು ತುಂಬಿದ್ರು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ವ್ಲಾಗು. ಸೊ ಪ್ರತಿಯೊಬ್ಬರಿಗೂ ಬೋರಂತೂ ಆಗಿಲ್ಲ ಅಂತ ಅನ್ಕೋತೀನಿ. ಏನೆಲ್ಲ ಗಿಫ್ಟ್ ಬಂತು, ಹೇಗೆಲ್ಲ ಬಂತು ಅಂತ ನಾನು ಬರೋವಂತಹ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬರ್ಸ್ ಬಂದಿದ್ದರು, ಯೂಟ್ಯೂಬರ್ಸ್ ಏನು ಕೊಟ್ಟರು, ಯಾವೆಲ್ಲ ಯೂಟ್ಯೂಬರ್ಸ್ ಇದ್ದರು, ಪ್ರತಿಯೊಂದೂ ಸಹ ನಿಮಗೆ ತೋರಿಸ್ತೀನಿ. ಹಾಗಿದ್ರೆ ನಿಮ್ಗೆ ಗೊತ್ತೇ ಇದೆಯಲ್ಲ ನಮ್ಮ ಚಾನಲ್ನ ಏನು ಮಾಡಬೇಕು ಅಂತ, ಬಿಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಕಸ್ಮಾತ್ ಸಬ್ಸ್ಕ್ರೈಬ್ ಆಗಿದ್ದರೆ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡೋಕ್ಕೆ ಇಷ್ಟಪಡಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ನೋಡಬೇಕು ಅಥವಾ ಸಿಗಬೇಕು ಅಂದರೆ ಅದಕ್ಕೂ ಭಾಗ್ಯ ಇರಬೇಕಂತೆ. ಈ ಒಂದು ನನ್ನ ಲಾಗ್ಗಳಲ್ಲಿ back to back back to back ನಿಮಗೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ತೋರಿಸ್ತಾ ಇದ್ದೀನಿ. ಎರಡು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಇಬ್ಬರು ನಾದಿನಿ ಮನೇಲೂ ಸಹ ಸತ್ಯನಾರಾಯಣ ಪೂಜೆ ತೋರಿಸಿದ್ದೀನಿ, ಈಗ ನಮ್ಮ ಮನೇಲೂ ಸಹ ತೋರಿಸಿದ್ದೀನಿ. ಸೊ ಎಲ್ರಿಗೂ ಸಹ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಯಾರೂ ಸಹ ಏನಿದು ಸೇಮ್ ರಿಪೀಟ್ ಸತ್ಯನಾರಾಯಣ ಪೂಜೆನೇ ತೋರಿಸ್ತಾರೆ ಅಂತ ಅಂದ್ಕೋಬೇಡಿ. ಪ್ರತಿಯೊಂದು ಮನೇಲೂ ಸಹ ಡಿಫ್ರೆಂಟಾಗಿ ಮಾಡಿರ್ತೀವಲ್ವ. ಸೊ ಒಂದೇ ರೀತಿ ಅಂತೂ ಏನೂ ಇರಲ್ಲ. ಸೊ ಅದಕ್ಕೋಸ್ಕರ ಬ್ಯಾಕ್ ಟು ಬ್ಯಾಕ್ ಮಾಡಿರ್ತೀವಿ. ಆದಷ್ಟು ಪೂರ್ತಿ ವೀಡಿಯೋನ ನೋಡಿ, ಓಕೆನಾ? ಯಾರು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೇನೂ ಸಹ ವಿಷಯ ಗೊತ್ತಾಗಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಅನುನೂ ಸಹ ಮಡ್ಲು ತುಂಬಿ ಆಯಿತು. ಕೊನೆಗೆ ಇವಾಗ ಎಲ್ಲರೂ ಸಹ ಮಡ್ಲು ತುಂಬ ಆದಮೇಲೆ ಇದನ್ನು ಎಷ್ಟು ಭಾರ ಇತ್ತು ಅಂತ ಹೇಳಿದ್ರೆ, ರಾಘು ಆದರೂ ಎತ್ತಿಟ್ಬಿಟ್ಟಿದ್ರು ಸ್ವಲ್ಪ, ನನ್ನ ತೊಡೆ ಮೇಲೆ ಇತ್ತು. ಇದು ಆ್ಯಕ್ಚುಲಿ ಸೆಕೆಂಡ್ ರೌಂಡು ಮಡ್ಲು ತುಂಬಿದ ಶಾಸ್ತ್ರ, ಫಸ್ಟ್ ರೌಂಡ್ ಮಡ್ಲು ತುಂಬಿದ ಶಾಸ್ತ್ರ ಆಗೋಯ್ತು. ಒಂದು ಸೆಕೆಂಡು ನೋಡಿ, ನಮ್ಮ ಚೋಟುನೂ ಸಹ ನಮಗೆ ಆಶೀರ್ವಾದ ಮಾಡೋಕ್ಕೆ ಬರ್ತಿದ್ದಾನೆ. ಆ್ಯಕ್ಚುಲಿ ಊಟದವ್ರಿಗೆ ಸೆಟಲ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಅದನ್ನು ಮಾತಾಡ್ತಾಯಿದ್ರು. ಊಟ ಸೆಟ್ಲ್ ಆಯಿತು. ಸೊ ಆಮೇಲೆ ಅಮೌಂಟನ್ನು ಪೇ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅಮೌಂಟೆಲ್ಲ ಸೆಟ್ಲ್ ಮಾಡಿದ್ದೀನಿ, ನೀವು ಅಲ್ಲವ್ರ ಹತ್ರ ಈಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಬ್ಯುಸಿ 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 ಶೆಡ್ಯೂಲಲ್ಲಿ ಇಷ್ಟೆಲ್ಲ ಮುಗೀತು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ವ್ಲಾಗಲ್ಲಿ ನಿಮ್ಮೆಲ್ಲರೂ ಸಿಗ್ತೀನಿ ಅಂತ ಹೇಳ್ತಾ love you all, tata, take care, bye.